ಪಾ ಸಣ್ಣ ಕೆಚ್ಚ
ಬಡೆ ಬಿಡಕ್ಕೆ ಅಂತಗ.
ಒಳ ಬಿಡಕ್ಕೆ ಟೈಮ್ ಅದು.
ನಮಸ್ತೆ ಕುಟುಂಬದವರೇ, ಎಚ್ ವೈ ಕುಟುಂಬಕ್ಕೆ ನಿಮಗೆ ಮತ್ತೊಮ್ಮೆ ಸ್ವಾಗತ. ನೀವೆಲ್ಲ ಚೆನ್ನಾಗಿದ್ದೀರಿ ಅಂತ ಭಾವಿಸ್ತಾ ಇವತ್ತಿನ ಸ್ಪೆಷಲ್ ರೆಸಿಪಿ ಏನು ಅಂತ ನಿಮ್ಗೆ ಆಲ್ರೆಡಿ ಗೊತ್ತಾಗಿದೆ. ಬಿಸಿ ಬಿಸಿ ಈರುಳ್ಳಿ ಪಕೋಡ ಕಣ್ರಿ. ಇದನ್ನ ಆದಷ್ಟು ಬೇಗವಾಗಿ, ವೇಗವಾಗಿ, ರುಚಿಯಾಗಿ, ಶುಚಿಯಾಗಿ ಹೇಗೆ ಮಾಡೋದು ಅಂತ ನೋಡೋಣವಾ? ಮತ್ತೆ ತಡ, ಬನ್ನಿ. ನೀವಿನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಬೇಗ ಬೇಗನೆ ಸಬ್ಸ್ಕ್ರೈಬ್ ಆಗಿ ಬಿಡಿ ಸ್ನೇಹಿತರೆ. ಮೊದಲಿಗೆ ನಾವಿಲ್ಲಿ ಈರುಳ್ಳಿನ ತಗೊಂಡು ಚಕ್ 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 ಅಂತ ಕಟ್ ಮಾಡ್ಕೊಳಕ್ಕಿಂತ ಮುಂಚೆ ಫಸ್ಟ್ ಸಿಪ್ಪೆನ ಬಿಡಿಸ್ತಾ ಇದೀವಿ. ಹಂಗೆ ಮೆಣಸಿಕಾಯಿನ ಕಟ್ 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 ಅಂತ ಹೇಳಿ ಕಟ್ ಮಾಡ್ಕೊಳ್ತಾ ಇದ್ದೇವೆ ಸ್ನೇಹಿತರೆ. ತುಂಬಾನೇ ಕ್ವಾಂಟಿಟಿಯಲ್ಲಿ ಮಾಡೋದ್ರಿಂದ ಸಣ್ಣದಾಗಿರುವಂತ ಈರುಳ್ಳಿ ಆಗಿರೋದ್ರಿಂದ, ಯಾಕಂದ್ರೆ ಎಲ್ಲವನ್ನ ಮುಂದೆ ಹೇಳ್ತಾ ಹೋಗ್ತೇನೆ. ಸೊ ಮೊದಲಿಗೆ ಏನು ಈರುಳ್ಳಿನ ನಾವು ಕ್ಲೀನ್ ಮಾಡಿ ಇಟ್ಕೊಂಡು ಹೆಚ್ಕೊಳ್ತಾ ಇದ್ದೇವೆ ಸ್ನೇಹಿತರೆ. ಅದಾದ್ಮೇಲೆ ಒಂದು ಬೌಲಿಗೆ ನಾವು ಹೆಚ್ಚಿದಂತ ಈರುಳ್ಳಿ, ಕರಿಬೇ ಸೊಪ್ಪು ಮತ್ತೆ ಮೆಣಸಿನ್ಕಾಯಿನ ಹಾಕೊಂಡೆ. ಅದಾದ್ಮೇಲೆ ನಾವ್ ಇದಕ್ಕೆ ಉಪ್ಪನ್ನ ಸೇರ್ಸ್ಕೊಳ್ತಾ ಇದೀವಿ. ಅಷ್ಟೇ ವೇಗವಾಗಿ ನಾವ್ ಇದಕ್ಕೆ ಜೀರಿಗೆಯನ್ನು ಕೂಡ ಸೇರ್ಸ್ಕೊಳ್ಳೋಣ. ಅದಾದ್ಮೇಲೆ ಕ್ರಷ್ ಮಾಡಿದಂತ ಅಜ್ವಾನವನ್ನು ಕೂಡ ಸೇರ್ಸ್ಕೊಳ್ಳೋಣ. ಯಾಕಂದ್ರೆ ಅಜ್ವಾನ ಹಾಕೋದ್ರಿಂದ ಜೀರ್ಣಕ್ರಿಯೆ ಒಳ್ಳೇದು. ಅದಕ್ಕೋಸ್ಕರ ನೀಟಾಗಿ ಕ್ರಷ್ ಮಾಡಿ ಇಟ್ಕೊಂಡು ಹಾಕೊಂಡ್ಬಿಟ್ರೆ ಸಖತ್ತಾಗಿ ಟೇಸ್ಟಿ ಆಗಿ ಕೊಡುತ್ತೆ. ಅದಾದ್ಮೇಲೆ ನಾವಿಲ್ಲಿ ಕಾಲ್ ಕೆಜಿ ಅಷ್ಟು ಕಡಲೆ ಹಿಟ್ಟನ್ನ ಸೇರ್ಸ್ಕೊಳ್ತಾ ಇದ್ದೇವೆ ಸ್ನೇಹಿತರೆ. ಸಖತ್ತಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಇದನ್ನ ಡ್ರೈ ಅಲ್ಲೇ ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಬೇಕು, ನೀರ್ ಹಾಕ್ಬಾರ್ದು. ಅದಾದ್ಮೇಲೆ ನಾವ್ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಕೂಡ ಸೇರ್ಸ್ಕೊಳ್ಬೇಕು. ನೀಟಾಗಿ ಎಷ್ಟ್ ಬೇಕೋ ಅಷ್ಟು ನೋಡ್ಕೊಂಡು ಉಪ್ಪನ್ನ ಹಾಕೊಳೋದ್ರಿಂದ ನಮ್ಗೆ ನೀಟಾಗಿ ಎಲ್ಲ ಕಡೆ ಮಿಕ್ಸ್ ಆಗುತ್ತೆ. ಅದಾದ್ಮೇಲೆ ಸ್ಪ್ರೆಡ್ ಆದ್ಮೇಲೆ ಎಷ್ಟ್ ಬೇಕೋ ಅಷ್ಟು ಸ್ವಲ್ಪ ಲೈಟ್ ಆಗಿ ನೀರ್ ಹಾಕೊಳ್ಬೇಕು. ತುಂಬಾನೇ ಮೆತ್ತಗ್ ಮಾಡ್ಕೊಳ್ಳೋದು ಬೇಡ ಅಂತೇಳಿ. ಈರುಳ್ಳಿಯಲ್ಲಿ ನೀರಿನ ಅಂಶ ಇರೋದ್ರಿಂದ ಸ್ವಲ್ಪ ಹೊತ್ತಾದ್ಮೇಲೆ ಅದೇ ನೀರು ಬಿಟ್ಕೊಳ್ಳುತ್ತೆ. ಸೊ ಫೈನಲಿ ಈ ಕಡೆ ಗ್ಯಾಸ್ ಅನ್ನ ಒಚ್ಚಿಡೋಣ. ಗ್ಯಾಸ್ ಅನ್ನ ಒಚ್ಚಿ ಆದ್ಮೇಲೆ ನಾವು ಇಲ್ಲಿ ಒಂದು ಬಾಣ್ಲಿಯಲ್ಲಿ ಎಣ್ಣೆಯನ್ನ ತಗೊಂಡು ಹಾಕೊಳ್ಳೋ. ಎಣ್ಣೆ ಕಾದಾಯ್ತು. ಅದಾದ್ಮೇಲೆ ಬಿಸಿ ಬಿಸಿ ಆದಂತ ಕಲಸಿರೋ ಹಿಟ್ಟನ್ನ ಬಿಟ್ಕೊಳ್ಳೋಣ. ಸೊ ಈರುಳ್ಳಿ ಬಗ್ಗೆ ಹೇಳ್ತಾ ಇದ್ದೆ, ನಾವು ಸ್ಟೋರ್ ಅನ್ನ ಮಾಡ್ಕೊಳ್ತೇವೆ ಅಂತ ಅಂದ್ರೆ ಊರಲ್ಲೆಲ್ಲ ಬಂದಾಗ ನಲ್ವತ್ತು ಕೆಜಿ ಐವತ್ತು ಕೆಜಿ ಗಂಟೆ ತಗೊಳ್ತೇವೆ, ಹೆಂಗೆ ರೇಟ್ ಮೇಲೆ ಡಿಪೆಂಡ್. ಸೊ ಅದನ್ನ ಸ್ಟೋರ್ ಮಾಡಿ ಇಟ್ಕೊಂಡಾಗ ಅವಾಗ ಅವಾಗ ಏನಾಗುತ್ತೆ ಅಂದ್ರೆ ಸ್ವಲ್ಪ ಹಸಿ ಇದ್ರೆ ಏನಾಗ ಒಣೆ ಅಂತ ಕೊಟ್ಟಿರ್ತಾರೆ, ಸ್ವಲ್ಪ ಅಲ್ಲಲ್ಲಲ್ಲ ಹಸಿ ಇರ್ತೈತಿ, ಅವು ಮೊಳಕೆ ಬಂದಿರ್ತವೆ, ಅವನ್ನೆಲ್ಲ ಕ್ಲೀನ್ ಮಾಡಕ್ಕೆ ಸ್ವಲ್ಪ ಟೈಮ್ ಬೇಕು ಅಲ್ವಾ? ನೀವು ಕೂಡ ಹಿಂಗೆ ಮಾಡ್ತೀರಾ? ಎಸ್ ಅಂದ್ರೆ ಕಾಮೆಂಟ್ ಅಲ್ಲಿ ತಿಳಿಸಿ ಆಯ್ತಾ. ಅದಕ್ಕಾಗಿ ನಾವು ಸ್ವಲ್ಪ ಈರುಳ್ಳಿನ ಜಾಸ್ತಿನೇ ತಗೊಳ್ತೇವೆ. ಸೊ ಯಾವೆಲ್ಲ ನೀಟ್ ಮಾಡೋದ್ರೊಳಗೆ ಸ್ವಲ್ಪ ಹಾಳಾಗಿರ್ತವೆ ಎಲ್ಲವನ್ನ ನೋಡ್ಕೊಂಡು ನಾವು ತಗೊಳ್ಬೇಕಾಗತ್ತೆ. ಸೊ ಅದರಿಂದ ನೀವೇನಾದ್ರು ದೊಡ್ಡ ಈರುಳ್ಳಿ ತಗೊಂತೇವೆ ಅಂತ ಹೇಳಿದ್ರೆ ನಾಲ್ಕರಿಂದ ಐದು ಸಾಕು. ಅಂದ್ರೆ ತುಂಬಾ ಮಾಡ್ತೇನೆ ಅಂದ್ರೆ ಇಲ್ಲ, ಲೈಟಾಗಿ ನಮಗೆ ಅಷ್ಟೇ ಸಾಕು, ಇಬ್ರಿಗಷ್ಟೇ ಸಾಕು ಅಂದ್ರೆ ಮೂರು ಈರುಳ್ಳಿ ಸಾಕು. ಹಾಗೆ ಖಾರಕ್ಕೆ ತಕ್ಕಂತೆ ಮೆಣಸಿನ್ಕಾಯಿನ ಹಾಕೊಳ್ಳೋದು. ಮೆಣಸಿನ್ಕಾಯಿ ತಿಂದ್ರೆ ಆಗಲ್ಲಪ್ಪ ಅಂದ್ರೆ ಖಾರದ ಪುಡಿಯನ್ನ ಕೂಡ ನೀವು ಸೇರಿಸ್ಕೊಳ್ಬಹುದು. ಸೊ ಫೈನಲಿ ಎಣ್ಣೆಯಲ್ಲಿ ಆ ಪಕೋಡಿ ರೆಡಿ ಆಗ್ತಾ ಇದೆ ನೋಡ್ಬೋದು. ಒಂದು ಬ್ಯಾಟರ್ ತಾಲೆ ತಗೊಂಡ್ವಿ, ಬಿಸಿ ಬಿಸಿ ಆಹಾ ಹಾ ನೋಡ್ತಾ ಇದ್ರೆ ನೋಡ್ಬೋದು ನೀವು. ಸೊ ಫೈನಲಿ ಕರ್ದೇ ಬೇಡ್ತು ಕಣ್ರಿ. ಇದಾಗಿತ್ತು ಇವತ್ತಿನ ಸ್ಪೆಷಲ್ ಬಿಸಿ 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 ಪಕೋಡ. ಸೊ ಫೈನಲಿ ನೋಡ್ಬೋದು ಈಗಿದೆ ಔಟ್ಲುಕ್.
ಈ ರೆಸಿಪಿ ನಿಮ್ಗೇನಾದ್ರೂ ಇಷ್ಟ ಆಯ್ತು ಅಂದ್ರೆ ಬೇಗ ಬೇಗ ಕಮೆಂಟ್ ಅಲ್ಲಿ ತಿಳಿಸಿ, ಹಾಗೆ ಲೈಕ್ ಮಾಡಿ ಶೇರ್ ಮಾಡೋದನ್ನ ಮರಿಬೇಡಿ. ಮತ್ತೊಂದು ರೆಸಿಪಿಯೊಂದಿಗೆ ಮತ್ತೆ ನಿಮ್ಮ ಮುಂದೆ ಬರುತ್ತೆ. ಅಲ್ಲಿವರೆಗೂ ನಮ್ಮ ಚಾನಲ್ ನೋಡ್ತಾರೆ, ಸಪೋರ್ಟ್ ಮಾಡ್ತಾರೆ. Until then, thank you, take care, bye.